ಬೆಂಗಳೂರಲ್ಲಿ ಒಂದು ಮಾತಿದೆ, ಏನಂದರೆ ಬೆಂಗಳೂರಲ್ಲಿರೋ ಸುಮಾರು ಜನಕ್ಕೆ, ಬಹಳಷ್ಟು ಜನಕ್ಕೆ ಕನ್ನಡ ಬರಲ್ಲ, ಬೇರೆ ರಾಜ್ಯದಿಂದೆಲ್ಲ ಬಂದಿದ್ದಾರೆ, ಯಾರು ಕನ್ನಡ ಕಲಿಯೋ ಮನ್ ಮನ್ ಕನ್ನಡ ಕಲಿಯೋ ಮನ್ಸು ಕೂಡ ಯಾರು ಮಾಡಲ್ಲ. ಕನ್ನಡಿಗರಾಗಿಯೂ ಕೂಡ ಬೆಂಗಳೂರಲ್ಲೇ ಇದ್ದವರು ಕೂಡ ಕನ್ನಡ ಮಾತಾಡಲ್ಲ, ಅವ್ರ ಜೊತೆ ಸೇರಿ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಎಷ್ಟೋ ಹೋಟ್ಲು, ಎಷ್ಟೋ ಲಾಡ್ಜ್ಗಳು, ಬಾರ್ಗಳು, ಪಬ್ಗಳು ಇಂಗ್ಲೀಷ್ ಪ್ಲೇಟಲ್ಲೇ ಇದ್ದಾವೆ, ಕನ್ನಡದಲ್ಲಿ ಇಲ್ಲ, ಕನ್ನಡ ಬಳಸಲ್ಲ. ಎಲ್ಲ ಹಿಂದಿಯವರಿದ್ದಾರೆ, ನಾರ್ತ್ ಈಸ್ಟ್ ಇದ್ದಾರೆ, ತಮಿಳರಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ, ಸಮಥಿಂಗ್ ಸಮಥಿಂಗ್. ಯಾಕೆ ಹಿಂಗಾಯಿತು ಅಂತ ಯೋಚನೆ ಮಾಡಿದಾಗ ಅದಕ್ಕೆ ಸುಮಾರಷ್ಟು ಕಾರಣಗಳಿರ್ಬೋದು. ಆದರೆ ನನಗನ್ಸೋ ಒಂದು ಕಾರಣನ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನೋಡ್ತಿದ್ದೀರಾ, ಇದು ಯಾವುದೋ ಪಾಳು ಬಿದ್ದು ಭೂತದ ಮನೆ ಅಲ್ಲ, ಅಥವಾ ಇನ್ನೇನೋ ಗೋಡನ್ ಕೂಡ ಅಲ್ಲ. ಇದು ನಾನು ಓದಿರೋ ಶಾಲೆ, ಅಂದರೆ ಒಂದರಿಂದ ಐದನೇ ತರಗತಿವರೆಗೂ ಓದಿರೋ ಶಾಲೆ ಇದು. ನಮ್ಮನೆಯಿಂದ ಹೆಚ್ಚು ಕಮ್ಮಿ ಒಂದು ಕಿಲೋಮೀಟ್ರ್ ದೂರ ಇರೋದು ಇದು. ನೋಡಿ, ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ನೀವೇ ನೋಡಿಬಿಡಿ. ಕನ್ನಡ ಶಾಲೆ ಅನ್ನೋ ಒಂದು ಕಾರಣಕ್ಕೆ ಈ ಥರ ಆಗಿದೆಯೋ, ಅಥವಾ ತುಂಬ ರೂರಲ್ ಏರಿಯಾ, ಯಾರೂ ಅಷ್ಟೊಂದು ಜನ ಇರದೇ ಇರೋ ಜಾಗ, ಅಥವಾ ಜನ ಯಾರೂ ಬರಲ್ಲ, ತಮ್ಮ ಮಕ್ಕಳನ್ನ ಸೇರಿಸಲ್ಲ ಅನ್ನೋ ಕಾರಣಕ್ಕೆ ಈ ಥರ ಹಾಳಾಗಿ ಪಾಳು ಬಿದ್ದಿದೆಯಾ ಗೊತ್ತಿಲ್ಲ. ಇವತ್ತು ಈ ಮಟ್ಟಕ್ಕೆ, ಈ ಪರಿಸ್ಥಿತಿಗೆ, ಈ ಶಾಲೆಗೆ ಕಾರಣ ನಾವುಗಳೇ. ಯಾಕೆ ಹೇಳಿ? ನಮ್ಮ ಮಕ್ಕಳು ಇಂಗ್ಲೀಷಲ್ಲೇ ಕಲಿಬೇಕು, ಮೊದಲಿಂದನೂ ಇಂಗ್ಲೀಷಲ್ಲೇ ಮಾತಾಡಬೇಕು ಅಂತ ಫೋರ್ಸ್ ಮಾಡೋದು ನಾವು. ನಾವು ಅವಾಗ ಅನ್ಕೊತಿದ್ವಿ ಈ ಥರ ಶಾಲೆಗಳು ಬರ್ಬೇಕಾದ್ರೆ, ಅಯ್ಯೋ ಅವ್ರ ಮಕ್ಕಳೆಲ್ಲ ದಿನ ವ್ಯಾನ್ ಬರುತ್ತೆ ಅವ್ರನ್ನ ಕರ್ಕೊಂಡು ಹೋಗೋಕ್ಕೆ, ಹ್ಞೂ ನಮಗೇನಿಲ್ಲ, ನಾವು ಆ ಜಡಿ ಮಳೆಯಲ್ಲೂ ಅಷ್ಟೊಂದು ಹೊಳೆ ಬಂದರೂ ಶಾಲೆಗೆ ಹೋಗಬೇಕಿತ್ತು. ಯಾರು ನಮ್ಮ ಅಪ್ಪ ಅಮ್ಮ ಅಂತೂ ಒಂದಿನನೂ ಶಾಲೆಗೆ ಬಂದು ಬಿಟ್ಟು ಬರೋಣ ಆ ಥರ ಎಲ್ಲ ಯೋಚನೆನೂ ಮಾಡ್ತಿರ್ಲಿಲ್ಲ. ಯಾಕಂದರೆ ಇವಾಗ ಯೋಚನೆ ಮಾಡಿದಾಗ ನಮ್ಮ ಅಪ್ಪ ಅಮ್ಮ ಎಷ್ಟು, ಅಥವಾ ನಮ್ಮ ಈ ಕಡೆ ಜನ ಎಷ್ಟು ಒಂದು ಈ ವಿಚಾರದಲ್ಲಿ ನಮಗೊಂಥರ ಸಹಾಯಕ ಸಹಾಯ ಮಾಡಿದ್ದಾರೆ, ಸ್ಫೂರ್ತಿ ಕೊಟ್ಟಿದ್ದಾರೆ. ಅಂದರೆ ಎಲ್ಲದನ್ನೂ ನಮ್ಮ ಸ್ವಂತ ಬುದ್ಧಿನಲ್ಲೇ ಅವಾಗಿಂದನೂ ಕೂಡ ಎಲ್ಲದನ್ನು ಕಲಿಯೋ ಮಟ್ಟಕ್ಕೆ ಒಂಥರ ಬೆಳೆಸಿರೋದು ಅಪ್ಪ ಅಮ್ಮ ಆದರೆ ಒಂದು ಕಡೆ ಒಂದು ಕನ್ನಡ ಶಾಲೆಗಳು. ಈ ಥರ ಎಷ್ಟೋ ವಿಚಾರ ಕಲ್ತಿದ್ದೀನಿ ಇಲ್ಲಿ. ಬಟ್ ಇವಾಗ ನೋಡಿದರೆ ಈ ಥರ ಪರಿಸ್ಥಿತಿ ಈ ಶಾಲೆದು ನನಗೆ ಒಂಥರ ಬೇಜಾರು. ನಾನೇನು ಹೇಳ್ತೀನಂದರೆ ವಿಡಿಯೋ ಮುಖಾಂತರ, ಸಾಧ್ಯ ಆದಷ್ಟು ಕನ್ನಡ ಶಾಲೆ ಉಳಿಸಿ ಅಂತಲೂ ಹೇಳಲ್ಲ, ಕನ್ನಡ ಶಾಲೆನ ಬೆಳೆಸಿ ಅಂತಲೂ ಹೇಳಲ್ಲ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಸೇರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.